ಅದಕ್ಕೆ ಕೈಮಾ ಉಂಡೆ ಸಾರನ್ನ ಹಾಕ್ಕೊಂಡು ಸವಿತಾ ಇರೋದೆ, ಪೂರ್ತಿ ಬ್ಯಾಟಿಂಗ್ ಮಾಡ್ತಾ ಇರೋದೆ ಸೂಪರಾಗಿರುತ್ತೆ. ಈ ಸಂಕ್ರಾಂತಿ ಟೈಮಲ್ಲೂ ಅದರಲ್ಲೂ ಈ ಅವರೆಕಾಳು ಸೀಸನ್ ಟೈಮ್ನಲ್ಲಿ ಈ ರೆಸಿಪಿ ಮಾಡೋದನ್ನ ಮರಿಬೇಡಿ, ಸೂಪರಾಗಿರುತ್ತೆ. ನೋಡ್ತಾ ಇದ್ದೀರಾ, ಒಂದು ಚೂರೂ ಒಡ್ಕೊಂಡಿಲ್ಲ, ರೌಂಡ್ ಶೇಪಲ್ಲೇ ಇದೆ ಕೈಮಾ ಉಂಡೆ. ನೋಡಿ ಎಷ್ಟು ಈಸಿಯಾಗಿ ಬರ್ತಾಯಿದೆ, ಸಾಫ್ಟಾಗಿ ಸೂಪರಾಗಿದೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಸೊ that ನಾನು ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ಹಾಗೆ ಈ ವಿಡಿಯೋನ ಎಂಡ್ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟಲ್ಲಿ ನನಗೆ ತಿಳಿಸಿ. ಸೊ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ರೆಸಿಪಿ ಏನು ಅಂದರೆ ಮಟನ್ ಕೈಮಾ ಉಂಡೆ ಸಾಂಬಾರು. ಸೊ ಕ ಮಟನ್ ಕೈಮಾ ಉಂಡೆ ಸಾಂಬಾರು ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಹಾಗೆ ಕೈಮಾ ಕೆಲವೊಮ್ಮೆ ಒಡೆದೋಗುತ್ತೆ, ಸೊ ನೀಟಾಗಿ ಬರಲ್ಲ. ಸೊ ಯಾವೆಲ್ಲ ಟಿಪ್ಸ್ನ ಫಾಲೋ ಮಾಡಿದ್ರೆ ಕೈಮಾ ಉಂಡೆ ಸಾಂಬಾರು ನೀಟಾಗಿ ಬರುತ್ತೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಸೊ ಪರ್ಫೆಕ್ಟಾಗಿ ಕೈಮಾ ಉಂಡೆ ಸಾಂಬಾರನ್ನ ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಸೊ ಸ್ಟಾರ್ಟ್ ಮಾಡೋಣ ಬನ್ನಿ. ಐದರಿಂದ ಆರು ಈರುಳ್ಳಿನ ತೊಗೊಂಡಿದ್ದೀನಿ. ಹಾಗೆಯೇ ಪೂರ್ತಿ ಮೂರು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ದಪ್ಪ ದಪ್ಪದು ಬೆಳ್ಳುಳ್ಳಿ. ಹಾಗೆಯೇ ಒಂದು ಎರಡೂವರೆ ಇಂಚಷ್ಟು ಶುಂಠಿನ ತೊಗೊಂಡಿದ್ದೀನಿ. ಸೊ ಶುಂಠಿ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಬೇಕು, ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೇಕು. ಇದು ಇದ್ರ ಜೊತೆಗೆ ಒಂದು ಹಿಡಿ ಕಟ್ಟಷ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡಿ ಎತ್ತಿಟ್ಕೊಳ್ಳೋಣ. ಅದಾದಮೇಲೆ ಒಂದು ಕುಕ್ಕರಿಗೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಹಾಗೆಯೇ ರುಬ್ಕೊಂಡಿರೋವಂಥ ಪೇಸ್ಟನ್ನು ಹಾಕಿ ಚೆನ್ನಾಗಿ ಬಾಡಿಸ್ಕೊಂಡು ಅದಕ್ಕೆ ಇವಾಗ ಮಟನ್ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಎಲ್ಲದನ್ನು ಮಿಕ್ಸ್ ಮಾಡ್ಕೊಳ್ಬೇಕು ಮಟನೆಲ್ಲ ಹಾಕ್ಕೊಂಡು. ಅದಕ್ಕೆ ಸ್ವಲ್ಪ ಉಪ್ಪು, ಅದಾದಮೇಲೆ ಸ್ವಲ್ಪ ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಅದು ಬಾಡಿಸ್ಕೊಳ್ಳೋಣ. ಬಾಡಿಸ್ಕೊಂಡು ಆದಮೇಲೆ ಕುಕ್ಕರ್ನ ಮುಚ್ಚಳ ಮುಚ್ಚಿ ವಿಷಲ್ ಹಾಕ್ಸೋಣ. ಸೊ ಎಷ್ಟು ಬೇಕೋ ವಿಷಲ್ಲು ನೋಡಿಕೊಂಡು ಮೂರು ಅಥವಾ ನಾಲ್ಕು ವಿಷಲ್ನ ಹಾಕಿಸ್ಕೊಳ್ಬೇಕಾಗತ್ತೆ. ಅದಾದಮೇಲೆ ಇವಾಗ ಒಂದು ಇನ್ನೊಂದು ಪಾತ್ರೆಯಲ್ಲಿ ಮತ್ತೆ ಕಾಯಕ್ಕಿಟ್ಬಿಟ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಇನ್ನೊಂದು ಸ್ವಲ್ಪ ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಮುಂಚೆ ಯಾವುದು ಗ್ರೀನ್ ಪೇಸ್ಟ್ ಮಾಡ್ಕೊಂಡಿದ್ವಿ ಅದನ್ನೇ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಂಡ್ಬಿಟ್ಟು ಅದಾದಮೇಲೆ ಚಿಲ್ಕ್ಸಿಟ್ಟಿದ್ದಂಥ ಅವರೆಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ಸ್ವಲ್ಪ ಖಾರದ ಪುಡಿ ಮತ್ತು ಸಾಂಬಾರು ಪುಡಿ. ಇಲ್ಲಿ ನಾನು ಒಂದು ಐದು ಸ್ಪೂನಷ್ಟು ಸಾಂಬಾರು ಪುಡಿ ಹಾಗೆಯೇ ಒಂದು ಮೂರು ಸ್ಪೂನಷ್ಟು ಖಾರದ ಪುಡಿ ತೊಗೊಂಡಿದ್ದೀನಿ. ಸೊ ನಿಮಗೆ ನಿಮ್ಮ ಮನೇಲಿ ತುಂಬ ಜಾಸ್ತಿ ಖಾರ ಇತ್ತು ಅಂದರೆ ನೋಡಿಕೊಂಡು ಹಾಕ್ಕೊಳ್ಬೋದು. ಅದಾದಮೇಲೆ ನೀರನ್ನ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಯೋಕ್ಕಿಡೋಣ. ಅದಾದಮೇಲೆ ಇನ್ನು ಜಾರಿಗೆ ಕಾಯಿ ಹಾಗೆಯೇ ಗಸಗಸೆ ನೆನೆಸಿಟ್ಕೊಂಡಿದ್ದೆ. ಅದಾದಮೇಲೆ ಸ್ವಲ್ಪ ಕಡಲೆ ಹಾಗೆ ಚಕ್ಕೆ ಲವಂಗ ಇದಿಷ್ಟನ್ನು ರುಬ್ಕೊಂಡು ಅದಕ್ಕೆ ಮತ್ತೆ ಒಂದು ಟೊಮೆಟೊ ಹಣ್ಣನ್ನ ಹಾಕ್ಕೊಂಡು ರುಬ್ಕೊಳ್ಬೇಕಾಗತ್ತೆ. ಸೊ ಫಸ್ಟ್ ಇದನ್ನು ರುಬ್ಕೊಂಡು ಅದಾದಮೇಲೆ ಟೊಮೆಟೊ ಹಣ್ಣು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಇದನ್ನೆಲ್ಲ ರುಬ್ಕೊಂಡು ಕುದೀತಾ ಇರೋವಂಥ ಸಾರಿಗೆ, ಕೈಮಾ ಸಾರಿಗೆ ಹಾಕ್ಕೊಳ್ಬೇಕಾಗತ್ತೆ. ಇದೆಲ್ಲ ಹಾಕ್ಕೊಂಡು ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ಅದು ಪೂರ್ತಿ ಎಲ್ಲ ಹಾಕಿ ಮತ್ತೆ ಕುದಿಯಕ್ಕೆ ಬಿಡೋಣ. ಇವಾಗ ಕೈಮಾಗೆ ಏನು ಮಸಾಲ ರೆಡಿ ಮಾಡ್ಕೊಳ್ಬೇಕು ಅಂತ ತೋರಿಸ್ತೀನಿ. ಸೊ ಫಸ್ಟು ನೂರೈವತ್ತು ಗ್ರಾಮಷ್ಟು ಕಡಲೆ ತೊಗೊಂಡಿದ್ದೀನಿ, ಹಾಗೆಯೇ ಚಕ್ಕೆ, ಹಾಗೆಯೇ ಲವಂಗ, ಇದಿಷ್ಟನ್ನು ಫಸ್ಟು ಪೌಡರ್ ಮಾಡ್ಕೊಳ್ಬೇಕು. ಕಡಲೆ, ಚಕ್ಕೆ ಮತ್ತು ಲವಂಗನ ಪೌಡರ್ ಮಾಡಿ ಈ ರೀತಿ ನೈಸಿಗೆ ಪೌಡರ್ ಮಾಡಿ ಇಟ್ಕೊಳ್ಬೇಕು. ಅದಾದಮೇಲೆ ಕೈಮಾನ ನಾವು ಮಟನ್ನು ಸ್ವಲ್ಪ ಚರ್ಬಿ ಕಮ್ಮಿ ಇರೋವಂಥದ್ದನ್ನು ತೊಗೊಳ್ಬೇಕು. ಬಟ್ ಇಲ್ಲಿ ನಮಗೆ ಸ್ವಲ್ಪ ಚರ್ಬಿ ಜಾಸ್ತಿನೇ ಇತ್ತು, ಸೊ ಹೆಂಗೋ ಮ್ಯಾನೇಜ್ ಮಾಡ್ಕೊಂಡಿದ್ದೀವಿ. ಸೊ ಚರ್ಬಿ ಕಮ್ಮಿ ಇರೋವಂಥ ಮಟನ್ನ ತೊಗೊಂಡು ಒಂದು ರೌಂಡ್, ಒಂದು ಎರಡು ಮೂರು ರೌಂಡ್ ತಿರುಗಿಸ್ಕೊಂಡ್ರೆ ಸಾಕು. ಅದಾದಮೇಲೆ ಸ್ವಲ್ಪ ಕಾಯಿ, ಒಂದು ಕಾಯಿ, ಹಾಗೆಯೇ ಸ್ವಲ್ಪ ಸಾಂಬಾರು ಸೊಪ್ಪು, ಕೊತ್ತಂಬರಿ ಸೊಪ್ಪನ್ನ ನೀರು ಹಾಕ್ದಂಗೆ ಪುಡಿ ಥರ ಮಾಡ್ಕೊಳ್ಬೇಕು ಈ ರೀತಿ. ಅದಾದಮೇಲೆ ಈಗ ಆ ಪುಡಿ ಏನು ಮಾಡ್ಕೊಂಡಿದ್ವಿ ಕಡಲೆ, ಚಕ್ಕೆ, ಲವಂಗ, ಅದನ್ನು ಕೈಮಾಗೆ ಮಟನ್ಗೆ ಸೇರಿಸ್ಬಿಟ್ಟು ಚೆನ್ನಾಗಿ ಕಲಸ್ಕೊಳ್ಬೇಕು. ಅದಕ್ಕೆ ಸ್ವಲ್ಪ ಖಾರದ ಪುಡಿ ಒಂದು ಎರಡು ಸ್ಪೂನಷ್ಟು. ಸೊ ಖಾರ ನೋಡಿಕೊಂಡು ನಿಮಗೆ ಖಾರ ಬೇಕು ಅಂದರೆ ಖಾರ ಹಾಕ್ಕೊಳ್ಬೋದು. ಹಾಗೆ ಸಾಂಬಾರು ಪುಡಿ ಒಂದು ಎರಡು ಸ್ಪೂನಷ್ಟು ಹಾಕ್ಕೊಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಯಾವುದೇ ರೀತಿ ನೀರು ಗೀರು ಏನೂ ಹಾಕ್ಕೊಳ್ಬಾರ್ದು. ಸೊ ರುಬ್ಕೊಂಡಿದ್ದಂಥ ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀವಿ. ಅದ್ರ ಜೊತೆಗೆ ಒಂದು ಮೊಟ್ಟೆನ ಹಾಕ್ಕೊಳ್ಬೇಕಾಗತ್ತೆ. ಸೊ ಇಲ್ಲಿ ನಾನು ಒಂದು ಕೆ ಜಿ ಕೈಮಾ ತೊಗೊಂಡಿರೋದು, ಸೊ ಹಂಗಾಗಿ ಒಂದು ಮೊಟ್ಟೆ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ರುಚಿಗೆ ಉಪ್ಪು ಉಪ್ಪು ಎಷ್ಟು ಬೇಕಷ್ಟನ್ನು ಹಾಕ್ಕೊಂಡು ರುಚಿಗೆ ಚೆನ್ನಾಗಿ ಎಲ್ಲದನ್ನು ಕಲಿಸ್ಕೊಂಡು ನಮಗೆ ಯಾವ ಸೈಜಿಗೆ ಬೇಕು ಆ ಸೈಜಿಗೆ ಉಂಡೆ ಮಾಡಿ ಈ ರೀತಿ ಇಟ್ಕೊಳ್ಬೇಕಾಗತ್ತೆ. ಅದಾದಮೇಲೆ ಸಾಂಬಾರು ಕುದೀತಾ ಇದ್ದಂಗೆ ಒಂದೊಂದೇ ಒಂದೊಂದೇ ಉಂಡೆಗಳನ್ನ ಬಿಡಬೇಕಾಗತ್ತೆ. ಈ ರೀತಿ ನಿಧಾನಕ್ಕೆ ಒಂದೊಂದೇ ಒಂದೊಂದೇ ಉಂಡೆ ಎಲ್ಲ ಕಡೆನೂ ಬಿಡಬೇಕು. ಅದಾದಮೇಲೆ ಅದು ಕೈಮಾ ಬೆಂದಾದಮೇಲೆ ಅದೇ ಮೇಲೆ ಬಂದಿರುತ್ತೆ, ನಾವೇನು ಇದು ಮಾಡೋದು ಬೇಡ. ಸೊ ಬಿಟ್ಬಿಟ್ಟು ಸುಮ್ಮನೆ ಒಂದು ಪ್ಲೇಟ್ ಮುಚ್ಚಿದ್ರೆ ಸಾಕು. ಅದಾದಮೇಲೆ ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಆದಮೇಲೆ ಎಲ್ಲ ಉಂಡೆ ಮೇಲೆ ಬಂದಿರುತ್ತೆ ಈ ರೀತಿ. ಸೊ ಇದು ಬೆಂದಿದೆ ಅಂತಲೇ ಅರ್ಥ. ಸೊ ಬೆಂದಿದ್ರೆ ಅದು ಮೇಲೆ ಬಂದಿರುತ್ತೆ. ಅದಾದಮೇಲೆ ಕೂಗ್ಸಿಟ್ಕೊಂಡಿದ್ದಂಥ ಮಟನ್ ಏನಿದೆ ಅದನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಎಲ್ಲದನ್ನು ಮಟನ್ನು ಪೂರ್ತಿ ವಿಷಲ್ ಹಾಕ್ಸಿ ಇಟ್ಟಿರೋ ಅಂಥದ್ದನ್ನು ಹಾಕ್ಕೊಳ್ತಾ ಇದ್ದೀನಿ.
ಎಲ್ಲದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಒಂದು ಕೈಮಾ ಉಂಡೆನೂ ಒಡೆದೋಗಲ್ಲ, ಚೆನ್ನಾಗಿರುತ್ತೆ, ಉಂಡೆ ರೀತಿನಲ್ಲೇ ಇರುತ್ತೆ. ಸೊ ಫೈನಲಿ ಸಾಂಬಾರು ಆಗಿದೆ. ಇವಾಗ ಚಾಕು ಅಥವಾ ಮೊಚ್ಚೆಕಾಯಿನ ಸಾಂಬಾರೊಳಗೆ ಹಾಕ್ತಾ ಇದ್ದೀನಿ, ಯಾರ ದೃಷ್ಟಿನೂ ಬೀಳಬಾರ್ದು ಅಂತ ಹೇಳಿ, ಹೊಟ್ಟೆ ನೋವು ಏನು ಬರಬಾರ್ದು ಅಂತ ಹೇಳಿ. ಇವಾಗ ಫೈನಲಿ ರೆಡಿಯಾಗಿದೆ ಕೈಮಾ ಉಂಡೆ ಸಾರು. ನೋಡ್ತಾ ಇದ್ದೀರಾ, ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿರೋವಂಥ ಕೈಮಾ ಉಂಡೆ ಸಾರು. ಯಾವುದೇ ರೀತಿ ಕೈಮಾ ಉಂಡೆ ಒಡೆದೋಗಿರಲ್ಲ, ಏನೂ ಇದಾಗಿರಲ್ಲ, ಚೆನ್ನಾಗಿರುತ್ತೆ. ಸೊ ಇವಾಗ ತಟ್ಟೆ ಇಡ್ಲಿಗೆ ಇವಾಗ ರೆಡಿ ಮಾಡಿಕೊಂಡು ಅದಕ್ಕೆ ಕೈಮಾ ಉಂಡೆ ಸಾರನ್ನ ಹಾಕ್ಕೊಂಡು ಸವಿತಾ ಇರೋದೆ, ಪೂರ್ತಿ ಬ್ಯಾಟಿಂಗ್ ಮಾಡ್ತಾ ಇರೋದೆ ಸೂಪರಾಗಿರುತ್ತೆ. ಈ ಸಂಕ್ರಾಂತಿ ಟೈಮಲ್ಲೂ ಅದರಲ್ಲೂ ಈ ಅವರೆಕಾಳು ಸೀಸನ್ ಟೈಮ್ನಲ್ಲಿ ಈ ರೆಸಿಪಿ ಮಾಡೋದನ್ನ ಮರಿಬೇಡಿ, ಸೂಪರಾಗಿರುತ್ತೆ. ನೋಡ್ತಾ ಇದ್ದೀರಾ, ಒಂದು ಚೂರೂ ಒಡ್ಕೊಂಡಿಲ್ಲ, ರೌಂಡ್ ಶೇಪಲ್ಲೇ ಇದೆ ಕೈಮಾ ಉಂಡೆ. ನೋಡಿ ಎಷ್ಟು ಈಸಿಯಾಗಿ ಬರ್ತಾ ಇದೆ, ಸಾಫ್ಟಾಗಿ ಸೂಪರಾಗಿದೆ. So thank you for watching.